800 ವರ್ಷದ ಇತಿಹಾಸ ಇರುವಂತಹ ಧರ್ಮಸ್ಥಳ ಕ್ಷೇತ್ರ ನಮ್ಗೆಲ್ಲರಿಗೂ ಕೂಡ ಒಂದು ಪುಣ್ಯವಾದಂತಹ ಕ್ಷೇತ್ರ. ಅದೆಷ್ಟೋ ಜನರ ಹಸಿವನ್ನು ನೀಗಿಸಿದಂತಹ ಕ್ಷೇತ್ರ, ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ದಾಂಪತ್ಯ ಜೀವನವನ್ನು ಕೊಟ್ಟಂತ ಕ್ಷೇತ್ರ. ಇಂಥ ಒಂದು ಸುಪ್ರಸಿದ್ಧವಾದಂತಹ ಕ್ಷೇತ್ರ ಹಿಂದೂ ಸಮಾಜದ ಆಚಾರ ವಿಚಾರ ಆಗಿರ್ಬೋದು, ಸಂಸ್ಕೃತಿಗಳಾಗಿರ್ಬಹುದು, ಅದನ್ನ ಎಲ್ಲರನ್ನೂ ಕೂಡ ಒಟ್ಟಾಗಿಟ್ಟಿಸಿಕೊಂಡು ಆ ಒಂದು ದೇವಸ್ಥಾನದಲ್ಲಿ ಪವಿತ್ರತೆಯನ್ನು ಕಾಪಾಡುವಂತಹ ಆ ಶ್ರೀ ಮಂಜುನಾಥ ದೇವಸ್ಥಾನ ನಮ್ಮ ಒಂದು ಕಾರಣಿಕವಾದಂತಹ ದೇವಸ್ಥಾನ. ಈ ಸೌಜನ್ಯ ಮತ್ತು ಅಲ್ಲಿ ಈಗ ನಡೀತಾ ಇರುವಂತಹ ವಿಷಯಗಳು ಯಾವುದೇ ಇರ್ಲಿ, ಒಂದು ಹೆಣ್ಣು ಮಗುವಿಗೆ ಅನ್ಯಾಯವಾದ್ರೆ ಖಂಡಿತವಾಗ್ಲೂ ನ್ಯಾಯ ಸಿಗ್ಬೇಕು. ಅದ್ರಲ್ಲಿ ನಾನ್ ಮೊದಲಾಗಿ ನಿಂತ್ಕೊಂಡು ನ್ಯಾಯ ಕೊಡಿಸುವಲ್ಲಿ ನಾನು ಮುಂದೆ ಸಾಲಲ್ಲಿ ನಿಲ್ತೇನೆ. ಆದ್ರೆ ಒಂದು ಹೆಣ್ಣು ಮಗುವಿನ ವಿಷಯವನ್ನ ಇಟ್ಕೊಂಡು ನಮ್ಮ ಇಷ್ಟು ಕಾರಣಿಕವಾದಂತಹ ದೇವಸ್ಥಾನದ ಹೆಸರನ್ನ ಹಾಳು ಮಾಡ್ಲಿಕ್ಕೆ ಬಂದ್ರೆ ನಾವು ಸುಮ್ಮನಂತೂ ಇರುವುದಿಲ್ಲ. ಆ ಹೆಣ್ಣು ಮಗುವಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಯಾರಿಂದ ಅನ್ಯಾಯವಾಗಿದೆ ಅದನ್ನ ಕಂಡು ಹಿಡಿಬೇಕು ನೀವು. ಅದಕ್ಕೆ ನಾವು ಕಂಡು ಹಿಡಿಯುವ ಒಂದು ಸಂದರ್ಭದಲ್ಲಾಗಿರ್ಬೋದು, ನೀವು ಆ ಕೇಸನ್ನ ದಾಖಲಿಸುವ ಸಂದರ್ಭದಲ್ಲಾಗಿರ್ಬೋದು, ಅನ್ವೇಷಣೆ ಮಾಡುವ ಸಂದರ್ಭದಲ್ಲಾಗಿರ್ಬೋದು, ನಾವು ಯಾವುದೇ ರೀತಿಯಂತ ತಡಸ ನಾವು ಮಾಡುದಿಲ್ಲ. ಸೌಜನ್ಯ ಅಂತ ಹೇಳುವಂತ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಅದ್ರಲ್ಲಿ ನಮಗೂ ಕೂಡ ತುಂಬಾ ಬೇಸರ ಇರುವಂತದ್ದು. ಯಾವುದೇ ಹೆಣ್ಣು ಮಗು ಕೂಡ ಅನ್ಯಾಯ ಆಗ್ಬಾರ್ದು. ಆ ಅನ್ಯಾಯ ಆಗಿದ್ರೆ ಅದು ಎಲ್ಲಿಂದ ಅನ್ಯಾಯ ಆಯ್ತು, ಯಾರಿಂದ ಅನ್ಯಾಯ ಆಯ್ತು ಅಂತ ಹೇಳುವಂತದ್ದು ಇನ್ವೆಸ್ಟಿಗೇಷನ್ ಮಾಡ್ಬೇಕು, ಅದರ ಮೂಲವನ್ನ ಹುಡುಕಬೇಕು. ಅಲ್ಲದೆ ಅದು ಬಿಟ್ಟು ದೇವಸ್ಥಾನದ ಹೆಸರನ್ನ ಹೇಳಿಕೊಂಡು, ಆ ಪುಣ್ಯಕ್ಷೇತ್ರದ ಹೆಸರನ್ನ ಹೇಳ್ಕೊಂಡು ಆ ಪುಣ್ಯಕ್ಷೇತ್ರ ಇಲ್ಲವಾಗಿ ಮಾಡ್ಲಿಕ್ಕೆ ಏನಾದ್ರೂ ತಂತ್ರಗಳನ್ನು ರೂಪೀಕರಣ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಸಹಿಸುದಿಲ್ಲ. ಅದೇ ರೀತಿ ಭಾರತೀಯ ಜನತಾ ಪಾರ್ಟಿ ಕಾಸರಗೋಡು ವತಿಯಿಂದ ಕೂಡ ಅದಕ್ಕೆ ಬೇಕಾದಂತಹ ತಯಾರುಗಳನ್ನ ತಗೊಳ್ತೇವೆ. ಯಾಕಂತ ಹೇಳಿದ್ರೆ ಪುಣ್ಯಕ್ಷೇತ್ರ, ನಾನು ಆಗ್ಲೇ ಹೇಳಿದ ಹಾಗೆ ಪುಣ್ಯಕ್ಷೇತ್ರ ನಮ್ಮ ಒಂದು ಹಿಂದೂ ಸಮಾಜದ ಒಂದು ಕ್ಷೇತ್ರ, ಎಷ್ಟೋ ಜನರನ್ನ ಹಸಿವನ್ನು ನೀಗಿಸಿದ ಕ್ಷೇತ್ರ. ಸೊ ಆ ಕ್ಷೇತ್ರಕ್ಕೆ ಯಾವುದೇ ರೀತಿಯಂತಹ ಒಂದೇ ಒಂದು ಇಂಚು ಅದಕ್ಕೆ ಕಲ್ಲು ಸೋಕದ ಹಾಗೆ ನಾವೆಲ್ಲರೂ ಕೂಡ ನಿಂತು ರಕ್ಷಣೆ ಮಾಡ್ತೇವೆ ಅಂತ ಹೇಳುವಂತದ್ದು ಅನಿಸಿಕೆ. ಅದಲ್ಲದೆ ಧರ್ಮಸ್ಥಳ ಕ್ಷೇತ್ರದಿಂದ ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ ಹಲವಾರು ದೇವಸ್ಥಾನಗಳ ಜೀರ್ಣೋದ್ಧಾರ ಸಮಯದಲ್ಲಿ ಅವರಿಗೆ ಬೇಕಾದಂತಹ ವ್ಯವಸ್ಥೆಗಳನ್ನ ಮಾಡಿಕೊಟ್ಟಿರುವಂತದ್ದು ನಮ್ಮ ಧರ್ಮಸ್ಥಳ ಕ್ಷೇತ್ರದಿಂದ. ಅದಲ್ಲದೆ ಎಷ್ಟೋ ಶಾಲೆಗಳಿಗೆ ಕೂಡ ಅನುದಾನ ಕೊಟ್ಟಿದ್ದಾರೆ. ಮಧ್ಯವರ್ಜನ ಶಿಬಿರ, ಅದರಿಂದ ಎಷ್ಟು ಕುಟುಂಬಗಳು ಇವತ್ತು ಸುಖವಾಗಿ ಸಂಸಾರ ಮಾಡ್ತಾ ಇದ್ದಾರೆ. ಇಂಥ ಒಂದು ಒಳ್ಳೆಯ ಕಾರ್ಯ ಮಾಡುವಂತಹ ಧರ್ಮಸ್ಥಳದ ಒಂದು ಪುಣ್ಯಕ್ಷೇತ್ರ ಆಗಿರ್ಬೋದು, ಆ ಧರ್ಮಸ್ಥಳ ಅಂತ ಹೇಳುವಂತ ಹೆಸರಲ್ಲಿ ಇರುವಂತಹ ಒಂದು ಪುಣ್ಯ ಪದ ಆಗಿರ್ಬೋದು, ಅದನ್ನ ಹಾಳು ಮಾಡ್ಲಿಕ್ಕೆ ಬಂದ್ರೆ ಖಂಡಿತವಾಗ್ಲೂ ನಾವು ಅದನ್ನ ಸಹಿಸುವುದಿಲ್ಲ, ನಾವು ಖಂಡಿಸ್ತೇವೆ.